ಸರ್ ನಮಸ್ತೆ. ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ ಮತ್ತು ತಾರ್ ರೋಡಿಂದ 100 ಮೀಟ್ರ್ ಒಳಕ್ಕೆ 3 ಎಕರೆ 11 ಗುಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಜಾಗ ಕೆಂಪು ಮಣ್ಣು, ಜಾಗ ತುಂಬ ಚೆನ್ನಾಗಿದೆ. ಜಾಗದಲ್ಲಿ ಇವಾಗ ಆಲ್ರೆಡಿ ಟೊಮೊಟೊ ನಾಟಿ ಮಾಡ್ತಾಯಿದ್ದಾರೆ. ಜಮೀನು ಸುತ್ತ ಒಂದು 20 ತೆಂಗಿನ ಮರ ಬರ್ತವೆ, ಒಂದು 20 ಟೀಕ್ ಮರ ಬರ್ತವೆ. ಈ ಸೈಜ್ನವು ಟೀಕ್ ಮರ ಬರ್ತವೆ. ಜಮೀನಲ್ಲಿ ಒಂದು ಬೋರು, ಓನ್ TC ಇದೆ. ಈಗ ಜಮೀನಲ್ಲಿ ಟೊಮೊಟೊ ನಾಟಿ ಮಾಡಿದ್ದಾರೆ. ಟೊಮೊಟೊ ನಾಟಿ ಮಾಡಿದ್ದಾರೆ ನೋಡಿ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗಿದೆ, ಪ್ಯೂರ್ ರೆಡ್ ಸಾಯಿಲ್. ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ನಿಮಗೆ 18 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಒಂದೇ ಪ್ಲಾಟ್ ಆಗೈತೆ, 3 ಎಕರೆ 11 ಗುಂಟೆ ಜಾಗ. ಡಾಂಬರ್ ರಸ್ತೆಯಿಂದ 100 ಮೀಟ್ರ್ ಮಣ್ಣು ರೋಡು, ನಕ್ಷೆ ರೋಡು. ಒಂದು ಬೋರು, ಒಂದು TC, ಒಂದು 20 ತೆಂಗಿನ ಮರ, ಒಂದು 20 ಟೀಕ್ ಮರ ಐತೆ. ಒಳ್ಳೆ ಪ್ಲಾಟ್ ಆಗೈತೆ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.